ಶಿಕ್ಷಕರ ದಿನಾಚರಣೆ ಆಚರಿಸಬೇಕು ಅಂತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ತಮ್ಮ ಜನ್ಮದಿನವನ್ನು ಶಿಕ್ಷಕ ದಿನಾಚರಣೆಯಾಗಿ ಆಚರಿಸಲು ಆದೇಶ ಹೊರಡಿಸಿದರು. ಕಾರಣ ಏನು ಅಂತಂದರೆ, ಶಿಕ್ಷಣ ಎಲ್ಲ ಇಲಾಖೆಗಳಿಗೆ ಬುನಿಯಾದಿ, ಫೌಂಡೇಶನ್ ಅಂತಿರಲ್ಲ ನಮ್ಮ ಇಂಗ್ಲೀಷ್ನಲ್ಲಿ, ಬುನಿಯಾದಿ. ಆ ಬುನಿಯಾದಿ ಸರಿಯಾಗಿ ಇದ್ದರೆ ಮಾತ್ರ ಮೇಲೆ ಬಿಲ್ಡಿಂಗ್ ಸರಿಯಾಗಿ ಕಟ್ಬೋದು. ಇಲ್ಲದೇ ಇದ್ದರೆ ಬಿಲ್ಡಿಂಗ್ ಬಹಳ ವರ್ಷ ಬಾಳಲಿಕ್ಕಾಗಲ್ಲ. ಅದಕ್ಕಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವಂಥ ಶಿಕ್ಷಕರು, ಅಲ್ಲಿ ಶಿಕ್ಷಣದಲ್ಲಿ ಪಡೆಯುತ್ತಿರುವಂಥ ವಿದ್ಯಾರ್ಥಿಗಳು, ಅವರಿಬ್ಬರಲ್ಲಿಯೂ ಸಾಮ್ಯರಸ ಇರಬೇಕು, ಇಬ್ಬರಲ್ಲಿಯೂ ಕ್ಷಮಾಗುಣ ಇರಬೇಕು, ಇಬ್ಬರಲ್ಲಿಯೂ ಆಸಕ್ತಿ ಇರಬೇಕು. ಇಂಥ ಒಂದು ಆಸಕ್ತಿಯಿಂದ ಮಾತ್ರ ಶಿಕ್ಷಣ ಕ್ಷೇತ್ರ ಉಜ್ವಲ ಭವಿಷ್ಯ ನಿರ್ಮಿಸಲಿಕ್ಕೆ ಸಾಧ್ಯ ಆಗ್ತದೆ. ಶಿಕ್ಷಕರು ನಿಜವಾಗಿ ನೋಡಬೇಕಾಯ್ತಂದ್ರೆ ಅವರ ಹೆಸರು ಹೇಳ್ತದ, ಶಿಸ್ತು ಬೇಕು, ಕ್ಷಮಾಗುಣ ಬೇಕು, ಯಾವಾಗಲೂ ಕರ್ಮಯೋಗಿಯಾಗಿರಬೇಕು. ಕಾಯಕವೇ ಕೈಲಾಸ ಅಂತ ಹೇಳುತ್ತಿರುವಂಥ ಬಸವಣ್ಣವರಂತೆ ಯಾವಾಗಲೂ ಸತತ ಶಿಕ್ಷಕರಿದ್ದರೂ ಕೂಡ ವಿದ್ಯಾರ್ಥಿಯಾಗಿ ಜ್ಞಾನಾರ್ಜನೆಯಲ್ಲಿ ತೊಡಗಿರಬೇಕು. ಈ ರೀತಿಯಲ್ಲಿ ಶಿಕ್ಷಕರು ತಮ್ಮ ವೃತ್ತಿಯನ್ನು ಎಷ್ಟು ಪವಿತ್ರವಾದದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದು ಜೀವಂತ ದೇವರ ಗುಡಿ ಶಿಕ್ಷಣ ಇಲಾಖೆ. ಇಲ್ಲಿ ಮಕ್ಕಳು ಬೇರೆ ಹೆಡೆಗೆ ಬಂದಿರ್ತಾರ, ಏನೇನೋ ಮನಸ್ಸಿನ ತುಂಬಿಕೊಂಡು ಬಂದಿರ್ತಾರ. ಅವರ ಒಂದು ಸಮಸ್ಯೆಗಳಿಗೆ ನಾವು ಶಿಕ್ಷಕರು ಸ್ಪಂದಿಸಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹೇಳಬೇಕು. ಅಂತಹ ಒಂದು ಪರಿಜ್ಞಾನ ಇಟ್ಟುಕೊಂಡು ನಾವು ಶಿಕ್ಷಕ ವೃತ್ತಿಯನ್ನು ಪರಿಪಾಲಿಸಬೇಕು. ಬಹಳ ಪವಿತ್ರವಾದಂಥ ಈ ವೃತ್ತಿ, ಈ ವೃತ್ತಿಗಿಂತಲೂ ಯಾವುದು ಪವಿತ್ರವಾದಂಥ ಶಿಕ್ಷಕ ಬೇರೆ ವೃತ್ತಿ ಇಲ್ಲ. ಅದಕ್ಕಾಗಿ ಜನ ಸಮಾಜ ಏನು ಮಾಡ್ತದೆ, ಎಲ್ಲಿ ಕಾಣದನ್ನು ಶಿಕ್ಷಕರಲ್ಲಿ ಕಾಣಬೇಕಂತ ಹೇಳ್ತಾರೆ. ಯಾರಾದರೂ ನೋಡ್ಬೇಕಾರೆ ಏನಾದರೂ ತಪ್ಪು ಮಾಡಿದರೆ, ಬಿಡ್ರಿ ಅವ್ರು ಭಾಳ ತಪ್ಪು ಮಾಡ್ತಾರೆ, ಶಿಕ್ಷಕರಾಗಿ ನೀವು ಸರ್ ನೀವು ಹೀಗೆ ಅಂತಂದ್ರೆ ಮುಗಿದೋಯ್ತು ಅಂತ ಕೆಲಸ, ಅಲ್ಲೇ ನಮ್ಮ ಹತ ಆಯಿತು. ಅದಕ್ಕಾಗಿ ಶಿಕ್ಷಣ ಕ್ಷೇತ್ರ ಬಹಳ ಪವಿತ್ರವಾದದ್ದು. ಆ ಪವಿತ್ರತೆಯನ್ನು ಕಾಯ್ಕೊಂಡು ಹೋಗೋದು ನಮ್ಮ ಎಲ್ಲ ಶಿಕ್ಷಕರ ಕರ್ತವ್ಯ. ವಿದ್ಯಾರ್ಥಿಗಳು ಕೂಡ ಅಷ್ಟೇ ನಿರೀಕ್ಷಕರಾಗಿರಬೇಕು. ಯಾಕಂದರೆ ಧಾರೆಯಲ್ಲಿ ಕೊಡಲು ಶಿಕ್ಷಕರು ನಿಂತಾಗ ಅದನ್ನು ಸ್ವೀಕರಿಸಲು ವಿದ್ಯಾರ್ಥಿಗಳು ತಮ್ಮ ಮನಸ್ಸು ಆಸಕ್ತಿ ತೋರಿಸಬೇಕು. ನಾವು ನೀರು ಬೇಕಾದಷ್ಟು ಧಾರೆ ಎರೆದ್ರು ಕೂಡ ಕುಡ್ಲಿಕ್ಕೆ ನಾವು ನೀರಡಿಕೆ ಆಗದೇನೆ ನಾವು ಕುಡ್ಲಿಕ್ಕೆ ಸಾಧ್ಯ ಇಲ್ಲ. ನೀರಡಿಸಿದವನಿಗೆ ನೀರು ಹೇಗೆ ಅವಶ್ಯಕತೆಯೋ ಅದಕ್ಕೆ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳು ಇದ್ದರೆ ಮಾತ್ರ ಶಿಕ್ಷಕರು ತಮ್ಮ ವೃತ್ತಿಯನ್ನು ಸದಾ ಒಂದು ಕ್ರಿಯಾಶೀಲವಾಗಿ ಅವರಿಂದ ಅವರ ನಿರೀಕ್ಷೆ ಮಾಡಿದ್ದನ್ನು ನಾವು ಕೊಡಲಿಕ್ಕೆ ತಯಾರಿದ್ದರೆ ಮಾತ್ರ ಶಿಕ್ಷಕ. ನಾನು ಒಬ್ಬ ಅಸಿಸ್ಟೆಂಟ್ ಶಿಕ್ಷಕರಾಗಿ, ಹೆಡ್ ಮಾಸ್ಟರ್ ಆಗಿ, ಮುಂದೆ ಶಿಕ್ಷಣಾಧಿಕಾರಿಯಾಗಿ ನಾನು ರಿಟೈರ್ ಆಗಿದ್ದೀನಿ. ಆದರೆ ಆಗಿನ ಕಾಲ ಬೇರೆ, ಈಗಿನ ಕಾಲ ಬೇರೆ. ಯಾಕಂದರೆ ಆಗ ಶಿಕ್ಷಣಕ್ಕಾಗಿ ಹಿಂದಿನ ಕಾಲ ಶಿಕ್ಷಣಕ್ಕಾಗಿ ಋಷಿವರನ್ನು ಹುಡ್ಕೊಂಡು ಹೋಗ್ತಿದ್ರು. ಈಗಿಲ್ಲ, ಮನೆ ಮನೆಗೆ ಒಂದು ಶಾಲೆ ಆಗಿದೆ. ಮನೆ ಮನೆಗೆ ಒಂದು ಶಾಲೆ ಆಗಿ ಆದರೂ ಕೂಡ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತದೋ ಅಂತ ಅನ್ನೋದು ನಾವೇ ವಿಚಾರ ಮಾಡಬೇಕು. ಅದಕ್ಕಾಗಿ ಶಿಕ್ಷಣ ಕ್ಷೇತ್ರ ಬಹಳ ಪವಿತ್ರವಾದದ್ದು. ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಬೇಕು. ವಿದ್ಯಾರ್ಥಿಗಳ ನಾವು ಬೋಧಕರಾಗಿ ಅವರ ಸಮಸ್ಯೆಗಳನ್ನು ತಗೊಂಡು ಬರಲಿ ಅಂತ ನಾವು ಇನ್ವೈಟ್ ಮಾಡಬೇಕು. ಈಗ ಒಬ್ಬ ಉದಾಹರಣೆಗಾಗಿ ನಾನು ಗಣಿತ ಶಿಕ್ಷಕನೇ. ಗಣಿತ ಶಿಕ್ಷಕರಾಗಿ ನಾವು ಹೇಳಿದ್ದನ್ನು ಈಗೇನು ಟ್ರೆಂಡ್ ಆಗದೆ ಕೋಚಿಂಗ್ ಕ್ಲಾಸಿಗೆ ಹೋಗ್ತಾರೆ. ಹೆಚ್ಚಾಗಿ ಕೋಚಿಂಗ್ ಕ್ಲಾಸು ಟ್ಯೂಷನ್ ಮಾಡ್ತಾರೆ. ಆದರೆ ಟ್ಯೂಷನ್ ಮಾಡೋದು ನಾವೇ ಮಾಡಿದರೆ ಫ್ರೀ ಆಫ್ ಟ್ಯೂಷನ್ ಮಾಡಿದ್ವಿ. ಒಂದು ಕ್ಲಾಸ್ ಎಕ್ಸ್ಟ್ರಾ ತಗೊಳ್ಬೇಕಾದ್ರೆ ನಾನು ಹೇಳಬೇಕಾಯ್ತಂದ್ರೆ, ನಾನು ಸರ್ವೀಸ್ನಲ್ಲಿ 36 ವರ್ಷ ಸರ್ವೀಸ್ನಲ್ಲಿದ್ದೀನಿ, 4 ವರ್ಷ. ಆದರೆ ಒಂದು ಕ್ಲಾಸು 10th ಕ್ಲಾಸ್ನವ್ರಿಗೆ ಮಾತ್ರ ಫ್ರೀ ಕೋಚಿಂಗ್ ಕೊಟ್ಟಿದ್ದೆ. ಪ್ರತಿ ವರ್ಷ ಫ್ರೀ ಕೋಚಿಂಗ್ ಕೊಡಬೇಕು. ಯಾಕಂದ್ರೆ ಎಲ್ಲರಿಗೂ ಟ್ಯೂಷನ್ ಹೋಗುವಂಥ ಶಕ್ತಿ ಇರಂಗಿಲ್ಲ, ಹಣಕಾಸು ಆರ್ಥಿಕ ಪರಿಸ್ಥಿತಿ ಅಷ್ಟು ಸದೃಢ ಆಗಿರಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ನಾವು ಶಿಕ್ಷಕರಾದವರು ಹೆಚ್ಚಿನ ಒಂದು ಸಂಭಾವನೆ ಬಯಸದೆ ಅವರಿಗೆ ಅನುಕೂಲ ಆಗುವಂತೆ ನಮಗೆ ಸಮಯ ಸಿಕ್ಕಾಗ ಸ್ವಲ್ಪ ಸ್ವಲ್ಪ ಆದರೂ ಅವರಿಗೆ ಹೆಲ್ಪ್ ಆಗಲಿ ಅಂತ ಅನ್ನೋ ಉದ್ದೇಶದಿಂದ ನೀವು ಫ್ರೀ ಕೋಚಿಂಗ್ ಮಾಡಿದ್ರೆ ಭಾಳ ಸಂತೋಷ ಆಗ್ತದೆ. ಈ ರೀತಿಯಲ್ಲಿ ಯಾವ ಡಿಪಾರ್ಟ್ಮೆಂಟು ಏನೇ ಹಾಳಾದರೂ ಅದು ನುಕ್ಸಾನಲ್ಲ. ಆದರೆ ನಾನು ಶಿಕ್ಷಣ ಇಲಾಖೆಯಲ್ಲಿ ವಿದ್ಯಾರ್ಥಿಗಳು ಹಾಳಾದರೆ ಮಾತ್ರ ಅವ್ರ ಜೀವನ ಹಾಳಾಗ್ತದೆ, ನಮ್ಮ ಪ್ರಜಾಪ್ರಭುತ್ವ ಅಡಿಗಲ್ಲನೇ ಅಳ್ಳಾಡ್ತದೆ. ಅದಕ್ಕಾಗಿ ಶಿಕ್ಷಣ ಕ್ಷೇತ್ರ ಬಹಳ ಪವಿತ್ರವಾದದ್ದು. ಶಿಕ್ಷಕರು ಆ ದಿಶೆಯಲ್ಲಿ ಕ್ರಿಯಾಶೀಲ ಆಗ್ತೀರಿ ಅಂತ ನಾನು ನನ್ನ ಮಾತು ಮುಗಿಸ್ತೇನೆ.
ನಾಳೆ ಇರ್ಲಿ.
ಎಲ್ಲರಿಗೂ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ RD ಅರಸ್ಕೋಟವರೇ ಹಾಗೂ ನನಗೆ ಪ್ರೈಮರಿ ಸ್ಕೂಲ್ನಲ್ಲಿ ಕಲಿಸಿದಂಥ ಆನಂದಪ್ಪ ಗುರುಗಳೇ ಮತ್ತು ನಮ್ಮ ಹಿರಿಯರು ಸಹೋದರರಾದಂಥ ಲಕ್ಷ್ಮಣರಾವ್ ನಂದರ್ಗಿಯವರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿಗಳೇ, ಈಗಾಗಲೇ ಸಾಕಷ್ಟು ಟೈಮ್ ಆಗಿದೆ. ವಿದ್ಯಾರ್ಥಿಗಳು ಚೆನ್ನಾಗಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡಿದ್ರಿ. ಅಲ್ಪ ಸ್ವಲ್ಪ ಏನಾದರೂ ತಪ್ಪುಗಳಾದ್ರೆ ಮಕ್ಕಳು ಮಾಡಿದ್ದು ತಪ್ಪನ್ನು ಕೂಡ ಒಳ್ಳೆಯದೇ. ಅದು ಕಲಿಕೆಯಲ್ಲಿ ಏನಾದರೂ ಮಗು ನಡಿಬೇಕಾದ್ರೆ ಜಾರಿ ಬೀಳ್ತದೆ ಒಂದ್ಸಲ. ಹಾಗೆ ನೀವು ಮಕ್ಕಳೇ ಏನೋ ತಪ್ಪು ಮಾಡಿದ್ರೆ ನೀವು ಬೇಜಾರು ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿರಾಶರಾಗುವಂಥ ಅವಶ್ಯಕತೆ ಇಲ್ಲ. Failures are the pillars of success ಅಂತ ಒಂದು ಕಹಾವತ್. ನೀವು ಎಡವಿ ಬಿದ್ರಿ ಅಂದ್ರೆ ಮುಂದೆ ಬಹಳ ಎತ್ತರವಾಗಿ ಇರ್ತೀರಿ, ಚೆನ್ನಾಗಿ ಕಲಿಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. ನಮ್ಮ ಅತಿಥಿಗಳು ಇವತ್ತು ಹೇಳಿದ್ರು, ಒಬ್ರು ಯಾರೋ I conceive, I conceive, I conceive ಅಂತ 3 ಸಲ ಅಂದ್ರು, ಮುಂದೆ ಮಾತಾಡ್ಲಿಕ್ಕೆ ಬರಲಿಲ್ಲ. ಹಾಗೆ ಭಾಷಣ ಮಾಡೋದು ಒಂದು ಕಲೆನೇ, ಟೀಚಿಂಗ್ ಮಾಡೋದು ಅದು ಒಂದು ಕಲೆನೇ. ಅದಕ್ಕಾಗಿ ಈ ನಮ್ಮ ಸಹೋದರ ಲಕ್ಷ್ಮಣರಾವ್ ನಂದರ್ಗಿಯವರು ಹೇಳಿದ್ರು, ಶಿಕ್ಷಣ ಇಲಾಖೆ ಒಂದು ವೇಳೆ ಕರಪ್ಟ್ ಆಯ್ತು ಅಂದ್ರೆ ಇಡೀ ದೇಶನೇ ಕರಪ್ಟ್ ಆಗ್ತದೆ. ದೇಶ ಮುಂದುವರ್ಲಿಕ್ಕೆ ಶಕ್ಯನೇ ಇಲ್ಲ. ಎಲ್ಲ ಡಿಪಾರ್ಟ್ಮೆಂಟ್ಗಳು ಹಾಳಾದರೂ ಅಡ್ಡಿ ಇಲ್ಲ, ಶಿಕ್ಷಣ ಇಲಾಖೆ ಮಾತ್ರ ಹಾಳಾಗಬಾರ್ದು. ಶಿಕ್ಷಣ ಇಲಾಖೆಯ ಕೆಲಸ ಅಂದ್ರೆ ದೇಶ ಕಟ್ಟುವಂಥ ಕೆಲಸ, ದೇಶವನ್ನು ಮುನ್ನಡೆಸುವಂಥ ಕೆಲಸ. ಅದಕ್ಕೆ ಶಿಕ್ಷಕರಾದವರು ಒಳ್ಳೆಯವರಾಗಿರ್ಬೇಕು, ಒಳ್ಳೆಯ ಮಾರ್ಗದರ್ಶಕರಾಗಿರ್ಬೇಕು, ಒಳ್ಳೆಯ ಮಾಡೆಲ್ ಆಗ್ಬೇಕು. ಅವರು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮಾಡೆಲ್ ಆಗ್ಬೇಕು ಶಿಕ್ಷಕರಾದವರು. ವಿದ್ಯಾರ್ಥಿಗಳು ಮನೆಯಲ್ಲಿ ತಂದೆ ತಾಯಿ ಮಾತನ್ನು ಕೇಳೋದಿಲ್ಲ ಎಷ್ಟೋ ಸಲ, ಆದರೆ ಶಿಕ್ಷಕರ ಮಾತನ್ನು ಮೀರುವುದಿಲ್ಲ. ಯಾಕೆ? ಅಷ್ಟೊಂದು ಪ್ರಭಾವ ಶಿಕ್ಷಕರದು ವಿದ್ಯಾರ್ಥಿಗಳ ಮೇಲೆ ಇರ್ತಾ ಇದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬ ಶಿಕ್ಷಕರು ಕೂಡ, ಯಾಕಂದ್ರೆ ನಾನು ನನ್ನ ವಿದ್ಯಾರ್ಥಿಗಳಿಗೆ ನಾನು ಮಾಡೆಲ್ ಅದೀನಿ, ನನ್ನನ್ನು ವಿದ್ಯಾರ್ಥಿಗಳು ಫಾಲೋ ಮಾಡ್ತಾರೆ, ನಾನೇನಾದರೂ ತಪ್ಪು ಮಾಡಿದ್ರೆ ತಪ್ಪನ್ನು ವಿದ್ಯಾರ್ಥಿಗಳು ಅಳವಡಿಸ್ಕೋಬಹುದು. ಅದಕ್ಕಾಗಿ ನಾನು ಬಹಳ ಎಚ್ಚರದಿಂದ ಇರಬೇಕನ್ನುವಂತಹ ಪ್ರಯತ್ನ ಪ್ರತಿಯೊಬ್ಬ ಶಿಕ್ಷಕರಲ್ಲಿ ಬರಲೇಬೇಕು. ಬಹುತೇಕ ನಮ್ಮ ಸಂಸ್ಥೆಯಲ್ಲಿ ಅಂಥ ಘಟನೆಗಳೇನಿಲ್ಲ. ಕೆಲವೊಂದು ಸಂಸ್ಥೆಗಳಲ್ಲಿ ನಾನು ನೋಡಿದ್ದೀನಿ, ಬಹಳ ಜನ ಶಿಕ್ಷಕರು teaching is a last resort ಅಂತ ಬಂದು ಜಾಯ್ನ್ ಆದಂತಹ ಶಿಕ್ಷಕರು ಬಹಳ ಜನ ಕಾಣ್ತಾ ಇದ್ದಾರೆ. ಶಿಕ್ಷಕರಾದವರು ಟೀಚಿಂಗ್ ಎಂಜಾಯ್ ಮಾಡಬೇಕು. They should enjoy the teaching. ಅಂದಾಗ ಮಾತ್ರ ಅವರು ಒಳ್ಳೆಯ ಶಿಕ್ಷಕರಾಗಲಿಕ್ಕೆ ಶಕ್ಯದ, ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಶಕ್ಯ. ರಾಧಾಕೃಷ್ಣನ್ ಅವರನ್ನ ನಾವು ಯಾಕೆ ನೆನೆಸ್ಕೋತಾ ಇದ್ದೇವೆ? ಅವರು ಒಳ್ಳೆಯ ಶಿಕ್ಷಕರಾಗಿದ್ರು ಅಂತ. ಅವರು ರಾಷ್ಟ್ರಪತಿಗಳಾದಾಗ ಬಹಳಷ್ಟು ಜನ ನಿಮ್ಮ ದಿನಾಚರಣೆ ಮಾಡ್ತೇವೆ ಅಂತ ಕೇಳಿದಾಗ, ಬೇಡ, ನಾನು ಒಬ್ಬ ಶಿಕ್ಷಣ ವೃತ್ತಿಯಿಂದ ಬಂದವ, ನಾನೊಬ್ಬ ಶಿಕ್ಷಕ, ನಿಮಗೆ ನನ್ನ ಜನ್ಮ ದಿನಾಚರಣೆಯನ್ನು ಮಾಡಬೇಕಾಗಿದ್ರೆ ನೀವು ಶಿಕ್ಷಕರ ದಿನಾಚರಣೆ ಅಂತ ಮಾಡ್ರಿ ಅಂತ ಹೇಳಿದ್ರು. ಇದು ದೊಡ್ಡವರ ಲಕ್ಷಣ. ಹಾಗೆ ಅಬ್ದುಲ್ ಕಲಾಂ ಅವರಿಗೆ ಕೂಡ ನಿಮ್ಮ ದಿನಾಚರಣೆ ಹುಟ್ಟುಹಬ್ಬ ಆಚರಣೆ ಮಾಡ್ತೇವೆ ಅಂದಾಗ ಅವರು ಒಪ್ಪಲಿಲ್ಲ. ವಿದ್ಯಾರ್ಥಿಗಳ ಬಗ್ಗೆ ಬಹಳಷ್ಟು ಅವರಿಗೆ ಪ್ರೀತಿ, ಆಸಕ್ತಿ. ವಿದ್ಯಾರ್ಥಿಗಳು, ನಮ್ಮ ದೇಶದ ವಿದ್ಯಾರ್ಥಿಗಳು ಬೆಳಿಬೇಕು, ಜಾಣರಾಗಬೇಕು, ಸಂಶೋಧಕರಾಗಬೇಕು ಅನ್ನುವಂಥ ಮನೋಭಾವ ಅವರಲ್ಲಿತ್ತು. ಅದಕ್ಕೆ ಏನಾದರೂ ನನ್ನ ದಿನಾಚರಣೆ ಆಚರಣೆ ಮಾಡ್ತಿದ್ರೆ ಅದು ವಿದ್ಯಾರ್ಥಿಗಳ ದಿನಾಚರಣೆ ಅಂತ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಅಕ್ಟೋಬರ್ 15 ಅಬ್ದುಲ್ ಕಲಾಂ ಅವರ ದಿನಾಚರಣೆಯನ್ನು ವಿದ್ಯಾರ್ಥಿಗಳ ದಿನಾಚರಣೆ ಅಂತ ಮಾಡ್ತಾ ಇದ್ದೇವೆ. ಹಾಗೆ ಸರ್ದಾರ್ ವಲ್ಲಭಾಯಿ ಪಟೇಲರು ದೇಶಕ್ಕಾಗಿ ಬಹಳಷ್ಟು ಕೆಲಸ ಮಾಡೋದು. ಎಲೆಯ ಮರೆ ಕಾಯಿಯಂತೆ ಅವರು ಬಹಳ ಜನರಿಗೆ ಗುರ್ತಾಗಲಾರದೆ ಹೋದರು. ಬಹಳ ಒಳ್ಳೆಯ ಕೆಲಸ. ಇಡೀ ದೇಶವನ್ನು ಒಗ್ಗಟ್ಟಾಗಿ ಮಾಡಬೇಕಾದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಪಟ್ಟಂತಹ ಶ್ರಮ ಅನನ್ಯವಾದ. ಅದಕ್ಕೆ ಅವ್ರನ್ನ ನಾವು ನೆನೆಸ್ಕೋಬೇಕು. ಅವ್ರ ದಿನಾಚರಣೆ ಯುನಿಟಿ ಡೇ ಅಂತ ಆಚರಣೆ ಮಾಡ್ತಾ ಇದೆ ದೇಶ. ಒಳ್ಳೆಯ ಕೆಲಸವನ್ನು ಮಾಡಿದವರಿಗೆ ರಿಕಗ್ನಿಷನ್ ಇಮಿಡಿಯೇಟ್ ಸಿಗದಿದ್ರು ಕೂಡ, ಸ್ವಲ್ಪ ತಡವಾಗಿ ಆದರೂ ಕೂಡ ಅವರಿಗೆ ರಿಕಗ್ನಿಷನ್ ದೇಶ ಒಪ್ಕೊಳ್ತದೆ, ಅವರಿಗೆ ಗೌರವ ಕೊಡ್ತಾ ಇದೆ.
ಅದಕ್ಕಾಗಿ ಇವತ್ತಿನ ದಿವಸ ಶಿಕ್ಷಕರ ದಿನಾಚರಣೆ ದಿವಸ ನಮ್ಮ ಶಿಕ್ಷಕರು ಸಂಕಲ್ಪ ಮಾಡಬೇಕು. ನಾವು ಒಬ್ಬ ಒಳ್ಳೆಯ ಶಿಕ್ಷಕರಾಗಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಕೂಡ್ಬೇಕು ನಾವು. ಅಂದಾಗ ಮಾತ್ರ ಶಿಕ್ಷಣ ವೃತ್ತಿಗೆ ಸೇರಿದ್ದಕ್ಕೆ ಸಾರ್ಥಕ ಆಗ್ತಾ ಇದೆ. ಅದಕ್ಕೆ ಇವತ್ತಿನ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಶಿಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ಒಳ್ಳೆಯ ಶಿಕ್ಷಕರಾಗ್ರಿ. ಯಾಕಂದ್ರೆ ಮಾಡಿದಂಥ ಆಸ್ತಿ ಕಳ್ಕೋಬಹುದು, ಹಣ ಗಳಿಸಿದ್ರೆ ಅದನ್ನು ಕಳೆದು ಹೋಗ್ಬೋದು. ಆದ್ರೆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನೀವೊಂದು ಅಚ್ಚಳಿಯದಂತಹ ಒಂದು ಭಾವನೆಯನ್ನು ಮೂಡಿಸಿರ್ತೀರಿ. ಆ ನಿಮ್ಮ ವಿದ್ಯಾರ್ಥಿಗಳು ತಾವು ಸಾಯುವವರೆಗೆ ನಿಮ್ಮನ್ನು ಮರೆಯೋಲ್ಲ. ನೀವೆಲ್ಲೇ ಭೇಟಿಯಾಗ್ರಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಭೇಟಿಯಾಗ್ರಿ, ಬಸ್ನಲ್ಲಿ ಭೇಟಿಯಾಗ್ರಿ, ರೈಲ್ವೇದಲ್ಲಿ ಭೇಟಿಯಾಗ್ರಿ, ಎಲ್ಲೋ ಒಂದು ಕಡೆ ಫಂಕ್ಷನ್ದಾಗ ಭೇಟಿಯಾಗ್ರಿ, ಅವ್ರು ನಿಮ್ಮ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಯಾಕೆ? ನೀವು ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡಿದ್ರಿ, ಗುರುಗಳಾಗಿದ್ದೀರಿ. ಗುರುದೇವೋ ಮಹೇಶ್ವರ ಯಾಕೆ ಬಂದಿದೆ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅನ್ನುವಂತಹದ್ದು ಬಂದಿದ್ದು ಗುರುವಿನ ಮಹಿಮೆಯನ್ನು ಸಾರ್ತಾ ಇದೆ. ಅದಕ್ಕೆ ನಮ್ಮ ಶಿಕ್ಷಕರು ಈ ಒಂದು ಇಂಥ ರೀತಿಯ ಶಿಕ್ಷಕರಾಗಬೇಕು. ನೀವು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸರಿಸಮಾನರಾಗಿ ನೀವು ವಿದ್ಯಾರ್ಥಿಗಳ ಮನಸ್ಸನ್ನು ಗೆಲ್ಲಬೇಕು, ವಿದ್ಯಾರ್ಥಿಗಳಿಗೆ ಒಳ್ಳೆಯದನ್ನು ಹೇಳಿಕೊಡ್ಬೇಕು, ವಿದ್ಯಾರ್ಥಿಗಳ ಅಭ್ಯುದಯವೇ ನಿಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ನೀವು ಪ್ರತಿದಿನ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳಂತ ತಿಳ್ಕೊಂಡು ನೀವು ಕಳಿಸಿದ್ರೆ ಆ ಭಾವನೆ ಬಂದೇ ಬರ್ತಾ ಇದೆ. ಅದಕ್ಕಾಗಿ ಅಂದಾಗ ಮಾತ್ರ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡೋದು ಒಂದು ಅರ್ಥಪೂರ್ಣ ಆಗ್ತಾ ಇದೆ. ಅದಕ್ಕೆ ಇನ್ನೊಂದ್ಸಲ ನಮ್ಮ ಎಲ್ಲ ಶಿಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆಯ ಶಿಕ್ಷಕರಾಗ್ರಿ, ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೀವು ಉಳಿರಿ ಅಂತ ಹೇಳ್ಕೊಂಡು ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
On behalf of our students, I feel grateful to have this choice to give the vote of thanks on this special day. First of all, I sincerely thank our HMM for guiding us, for encouraging to celebrate us in a such beautiful way. I also thank all our dear teachers, our role models, and you make learning easy, joyful, and meaningful. Your hard work and patience inspire us every day. A big thanks to my friends and classmates who prepared wonderful performance to make this day memorable. I also thank the organizing team, volunteers, and everyone who worked behind the scenes.
Behind the scene to make this process successful. I also thank all our guests to come our function. Thank you, sir. Lastly, I thank all of you. You are being such a wonderful audience. Thank you and happy Teachers Day once again.